ಕುಂದ್ರ ಕುಂದ್ರ ಕುಂದ್ರ.
ಚುಚ್ಚಕತ್ತಾಳ.
ಎಲ್ಲಿ? ಕೈ ಮುಗಿ, ಕೈ ಮುಕ್ಕೊಂಡು ನಿಂದ್ರ, ಕೈ ಮುಕ್ಕೊಂಡು ನಿಂದ್ರ. ಅಲ್ಗಾಡಿಸ್ಬೇಡ ಮೊಬೈಲ್. ಮಾಮಿ ಬರಂಗ್ ಮಾಡ್ಬೇಡ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೆ ಎಲ್ಲ ರೊಟ್ಟಿನ ಮುಗಿಸ್ಕೊಂಡು, ಅಂದರೆ ಕಸ ಗುಡಿಸೋದು, ರಂಗೋಲಿ ಬಿಡಿಸೋದು, ಹಾಗೆ ಪರ್ಸಿ ಗಿರ್ಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಜಳಕನ ಮುಗಿಸ್ಕೊಂಡು ಈಗ ಕಿಚನ್ಗೆ ಎಂಟ್ರಿ ಆಗಿದ್ದೀನಿ ರೀ ಫ್ರೆಂಡ್ಸ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ, ಆದರೂ ಕೂಡ ಬಾಂಡೆನ ಜೋಡಿಸ್ಕೊಳಂಗಿರಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಬಾಂಡೆ ಜೋಡಿಸ್ಕೊಂಡು ಈಗ ಗ್ಯಾಸ್ ಕೂಡ ಮತ್ತೆ ಒಮ್ಮೆ ಒದ್ದೆ ಬಟ್ಟೆಯಿಂದ ಗ್ಯಾಸ್ ಕೂಡ ಕ್ಲೀನ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಅದೇ ರೀತಿ ಇವತ್ತಿನ ತಮ್ನೈಲ್ ನೋಡಿ ನಿಮಗೂ ಕೂಡ ಯಾವುದ್ರ ಬಗ್ಗೆ ಅಂತೇಳಿ ಅನ್ಕೋತಿರ್ಬೋದು ರೀ. ಆದರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಾನು ಇವತ್ತು ನಮ್ಮ ಸಂಪ್ರದಾಯದ ಬಗ್ಗೆ ಅಥವಾ ನಮ್ಮ ನನಗೆ ಗೊತ್ತಿರುವಷ್ಟು ವಿಷಯದ ಬಗ್ಗೆ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹೀಗೊಂದು ರೆಸಿಪಿನ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ನಾನು ಇವತ್ತು ಉಪವಾಸ ಮಾಡೋರಿಗೆ ಒಂದು ಹೆಲ್ದಿಯಾಗಿರುವ ಟೇಸ್ಟಿಯಾಗಿರುವಂಥ ಒಂದು ಸಾಬುದಾನಿ ಪಾಯಸನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಉಪವಾಸ ಮಾಡೋರಿಗಂತೂ ಇನ್ನೂ ಒಳ್ಳೆಯದು. ಇಲ್ಲಾಂದರೆ ಇದು ಚಪಾತಿ ಜೊತೆಯೂ ಕೂಡ ಕಾಂಬಿನೇಷನ್ ತುಂಬಾ ಸೂಪರ್ ಆಗಿರುತ್ತೆ. ಮೊದಲಿಗೆ ಒಂದು ಬೌಲ್ ಆಗೋಷ್ಟು ಸಾಬುದಾನಿನ ನಾನು ರಾತ್ರಿನೇ ನೆನೆ ಹಾಕಿ ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಅದಕ್ಕೆ ನಾನೀಗ ಎರಡರಷ್ಟು ನೀರನ್ನ ಸೇರಿಸ್ಕೊಂಡು ನೀರನ್ನ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡು ಈಗ ಸಾಬುದಾನಿನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ನಾವು ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಅದನ್ನು ಕುದಿಸ್ಕೋಬೇಕಾಗತ್ತೆ ನೋಡಿರಿ. ಕುದಿಸ್ಕೊಂಡು ಕೂಡಲೇ ಈ ರೀತಿ ಸಾಬುದಾನಿ ಆಳ್ತಾ ಇರ್ತಾವೆ, ಅಂದರೆ ಸ್ವಲ್ಪ ದಪ್ಪ ಆಗ್ತಾ ಇರ್ತಾವೆ, ಆಳ್ತಾ ಇರ್ತಾವೆ. ನಮ್ಮ ಭಾಷೆ ಒಳಗೆ ನಾವು ಅಳ್ತಾವಂತೀವಿ.
ಯಾವ ಪೆನ್ಸಿಲ್?
ಈ ಪೆನ್ಸಿಲ್.
ಇದು ಪೆನ್ಸಿಲ್ ಕೊಟ್ರ ಏನು?
ಹ್ಮ್.
ವಾವ್, ತೋರ್ಸು ತೋರ್ಸ ಅವ್ರಾಗ ಹೇಳು.
ಹಾಯ್ ಫ್ರೆಂಡ್ಸ್, ಇವತ್ತು ಅರವಿ ಕಂಡು ಬರ್ಡೇ ಇತ್ತು.
ಹ್ಞೂ
ನಾ ಇವತ್ತು ಅದು ನನಗ ಎಲ್ಲರಿಗೆ ಪೆನ್ಸಿಲ್ ಕೊಟ್ಟಾರ. ಒಬ್ಬ ತಸ್ಮೈಗ
ಹ್ಞೂ
ರಬ್ಬರ್ ಕೊಟ್ಟಾರ, ಹಂಗೋಡು ಸ್ಟ್ರಾಬೆರಿದು ಕೊಟ್ಟಾರ, ಸ್ಟ್ರಾಬೆರಿ ಇರೇಸರ್ ಕೊಟ್ಟಾರ ಅವನಿಗೆ.
ಹ್ಞೂ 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 ಹ್ಞೂ
ಓಕೆ ಬಾಯ್. ನಿನ್ನೆ ನನ್ನ ಹ್ಯಾಪಿ ದೀಪಾವಳಿ ಹೆಂಗಾಯ್ತು?
ಕಮೆಂಟ್ ಹಾಕಿ.
ಓಕೆ ಬಾಯ್.
ಹಗುರ್ ಹಗುರ್.
ಏನ್ ಮಾಡಿದ್? ನಂಗೊಲ್ಲ ವೈಟ್.
ಪಾಸ್.
ನೋಡಿ ಫ್ರೆಂಡ್ಸ್, ಸಾಬುದಾನಿ ಈ ರೀತಿ ಕಾಣಿಸ್ತಾ ಇದೆ ನಿಮ್ಗೆ. ಚೆನ್ನಾಗಿ ಕುದ್ದಿದ್ರಿ ಫ್ರೆಂಡ್ಸ್ ಇದು. ಈಗ ನಾವು ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕ್ರಿ. ಸಕ್ಕರೆ ಸಾಬುದಾನಿ ಯಾವ ಕಪ್ಪಿನಿಂದ ತೊಗೊಂಡಿನಲ್ರಿ ಆ ಕಪ್ಪಿನದೊಳಗೆ ಕಾಲು ಭಾಗ ಅಷ್ಟೇ ನಾನು ಸಕ್ಕರೆನ ಸೇರಿಸ್ಕೋತಾ ಇರೋದು. ಅತಿ ರುಚಿ ಆದರೂ ಕೂಡ ಇಷ್ಟ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದು ಸ್ವೀಟ್ ಅಂದ್ರೆ ಒಂದು ಸ್ವಲ್ಪ ಸ್ವೀಟ್ ಕಮ್ಮಿ ಇರಬೇಕು, ಅದ್ರನ್ನ ಅದು ಸ್ವೀಟ್ ಸ್ವೀಟ್ ತಿನ್ಲಕ್ಕ ಟೇಸ್ಟ್ ಆಗ್ತದೆ ರೀ. ನೋಡಿರಿ, ಈಗ ಸಕ್ಕರೆನ ಹಾಕೊಂಡ ನಂತರ ನಾನು ಅದಕ್ಕೆ ಒಂದು ಒಂದೂವರೆ ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೋತಾ ಇದ್ದೀನಿ. ಈಗ ನೋಡ್ಕೊಂಡು ಬೇಕಿದ್ರೆ ನೀವು ಬರೀ ಹಾಲೊಳಗೆ ಕುದಿಸ್ಕೊಂಡ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಅಕಸ್ಮಾತ್ ನೀವು ಹಾಲಲ್ಲಿ ಕೂಡ ಬರೀ ಹಾಲಲ್ಲಿ ಮಾಡ್ತಿದ್ರೆ ಅದ್ರ ಕೂಡ ಕಮೆಂಟ್ ಹಾಕ್ರಿ. ನೋಡಿರಿ, ಈಗ ನಾನು ಒಂದು ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಹಾಲನ್ನ ಸೇರಿಸ್ಕೊಂಡ ನಂತರ ನಾನು ಈ ಕಡೆ ಇನ್ನೊಂದು ಸೈಡು ಫ್ಯಾನ್ನ ಇಟ್ಕೊಂಡು, ಅಂದರೆ ಬೇರೆ ಪಾತ್ರೆನ ಇಟ್ಕೊಂಡು ಅದಕ್ಕೆ ನಾನು ಒಂದು ಸ್ವಲ್ಪನೇ ತುಪ್ಪನ ಹಾಕ್ಕೊಂಡು ಗೋಡಂಬಿ ಬಾದಾಮಿ ಕೂಡ ಫ್ರೈ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಗೋಡಂಬಿ ಬಾದಾಮಿ ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಇರಲಿಲ್ಲ ಅಂದ್ರೆ ಕೂಡ ಸ್ಕಿಪ್ ಮಾಡಿದ್ರೆ ಓಕೆ. ಬರೀ ಒಂದಿಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಸಾಬುದಾನಿ ಪಾಯಸ ಕೂಡ ರೆಡಿ ಆಗುತ್ತೆ ರೀ ಫ್ರೆಂಡ್ಸ. ನೋಡಿರಿ, ಈ ರೀತಿ ನಾನು ಬೋ ಬಾದಾಮಿ ಮತ್ತು ಗೋಡಂಬಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ರಿ, ಅದನ್ನು ನಾನು ತುಪ್ಪದೊಳಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಂಡ ನಂತರ ಅದನ್ನು ನಾನೀಗ ಸಾಬುದಾನಿಗೆ ಮಿಕ್ಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಏನು ಸಾಬುದಾನಿ ಹಾಲು ಮತ್ತು ಸಕ್ಕರೆ ಹಾಕಿ ಕುದಿಸ್ಕೊಂಡಿದ್ದೇವಲ್ರಿ, ಅದಕ್ಕೆ ನೋಡಿರಿ ಈಗ ಒಂದು ಇಷ್ಟು ಒಂದು ಎರಡರಿಂದ ಮೂರು ಏಲಕ್ಕಿ ನ ಜಜ್ಜಿಟ್ಕೊಂಡು ಅದ್ರ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಇದು ಫ್ರೈ ಮಾಡ್ಕೊಂಡಿದ್ದ ಮಾಡ್ಕೊಂಡಿರುವಂಥ ಬಾದಾಮಿ ಮತ್ತು ಗೋಡಂಬಿ ಕೂಡ ತುಪ್ಪನ ಹಾಕಿ ಮಾಡ್ಕೊಂಡಿರುವಂಥ ಬಾದಾಮಿ ಗೋಡಂಬಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ, ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡುವಂಥ ಒಂದು ಪಾಯಸ ಅನ್ಬೋದು ನೋಡಿರಿ. ಶಾವಿಗೆ ಪಾಯಸ ನಾವು ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿಯೇ ಈ ರೀತಿ ಸಾಬುದಾನಿ ಪಾಯಸ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಈ ರೆಸಿಪಿ ನಿಮ್ಗೆ ಯಾವ ರೀತಿ ಅನ್ನಿಸ್ತಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಎಲ್ಲ ಮಧ್ಯಾಹ್ನ ಅಡುಗೆ ಕೆಲಸನ ಮುಗಿಸ್ಕೊಂಡು ಊಟ ಗೀಟ ಮುಗಿಸ್ಕೊಂಡು ಮತ್ತೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಇದೆ ರೀ ಫ್ರೆಂಡ್ಸ. ಇವತ್ತಿನ ಲಾಗ್ನೊಳಗೆ ಜಾಸ್ತಿ ಕ್ಲೀನಿಂಗ್ದೇ ಆ್ಯಡ್ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಒಂದು.
ಮನೆ ಎಷ್ಟೇ ಕ್ಲೀನ್ ಇದ್ದರೂ ಕೂಡ ಸಂಜೆ ಟೈಮಲ್ಲಿ ಇದು ಪದ್ಧತಿ ಅದ ನೋಡ್ರಿ ಫ್ರೆಂಡ್ಸ್. ನಮ್ಮ ಕಡೆ ಅಂತಲ್ಲ, ಪ್ರತಿಯೊಂದು ಕಡೆ ಕೂಡ ಎಷ್ಟೇ ಮನೆ ಕ್ಲೀನ್ ಇದ್ದರೂ ಕೂಡ ಸಂಜೆ ಟೈಮಲ್ಲಿ ಹೆಣ್ಮಕ್ಳ ರೂಟೀನ್, ಅದರಲ್ಲಿ ಮನೆಯಲ್ಲಿರುವ ಹೆಣ್ಮಕ್ಳ ರೂಟೀನ್ ಅಂತೂ ಸೇಮ್ ಅದ ನಮ್ಮ ಉತ್ತರ ಕರ್ನಾಟಕದ ಸೈಡ್. ನಾನು ಯಾವ ರೀತಿ ಇವತ್ತಿನ ಲಾಗ್ನೊಳಗೆ ತೋರಿಸ್ತಿದ್ದೀನೋ ಅದೇ ರೀತಿ ಮಧ್ಯಾಹ್ನ ಅಡುಗೆ ಆಯಿತು, ಊಟ ಆಯಿತು ಅಂದ್ರೆ ಮತ್ತೆ ಕ್ಲೀನಿಂಗ್ ಕೆಲಸ ಮಾಡಿಕೊಂಡು ಕಸ ಗುಡಿಸೋದಾಗಿರ್ಬೋದು, ಮನೆ ಎಷ್ಟೇ ಕ್ಲೀನ್ ಇದ್ದರೂ ಕೂಡ ಕಸ ಗುಡಿಸೋದಾಗಿರ್ಬೋದು ಅಥವಾ ಬಟ್ಟೆನ ತೊಗೊಂಡು ಬಂದು ಮಡ್ಚಿಟ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ನಮ್ಮ ಉತ್ತರ ಕರ್ನಾಟಕದ ಸೈಡು ಪ್ರತಿಯೊಂದು ಹೆಣ್ಮಕ್ಳು ಮಾಡುವಂಥ ಕೆಲಸನೇ ರೀ ಫ್ರೆಂಡ್ಸ. ಯಾಕಂದ್ರೆ ರೈತರ ಫ್ಯಾಮ್ಲಿ ಒಳಗಾದ್ರೆ ಅಕಸ್ಮಾತ್ ಸಿಂಗಲ್ ಫ್ಯಾಮ್ಲಿ ಇತ್ತು ಅಂದ್ರೆ ಅವ್ರು ಅಷ್ಟೇ ಒಬ್ಬರೇ ಇದ್ದರು ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಹೊಲಕ್ಕೆ ಹೋಗ್ತಿದ್ರು ಅಂದ್ರೆ ಸಂಜೆ ಟೈಮಲ್ಲಿ ಆಗಲಿಲ್ಲ ಅಂದರೂ ಕೂಡ ಅವರು ಎಷ್ಟೇ ಟಯರ್ಡಾಗಿ ಬಂದರೂ ಕೂಡ ಸಂಜೆ ಟೈಮಲ್ಲಿ ಹೊಲದಿಂದ ಬಂದು ಕೂಡ ಕೂಡಲೇ ಕಸ ಗುಡಿಸಿ ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ತಮ್ಮ ಸಂಜೆ ರೊಟೀನ ಸ್ಟಾರ್ಟ್ ಮಾಡ್ಕೋತಾರೆ ಫ್ರೆಂಡ್ಸ್. ಯಾಕಂದ್ರೆ ನಾನು ಒಬ್ಬ ರೈತನ ಮಗಳಾಗಿ ಕೂಡ ಇದ್ದೀನಿ, ಹಾಗೆ ಒಬ್ಬ ರೈತನ ಸೊಸೆಯಾಗಿ ಕೂಡ ಇದ್ದೀನಿ. ರೈತನ ಮಗಳಾಗಿ ಸಿಂಗಲ್ ಫ್ಯಾಮ್ಲಿಯಲ್ಲಿ ಇದ್ದೀನಿ, ರೈತನ ಸೊಸೆಯಾಗಿ ಜಾಯಿಂಟ್ ಫ್ಯಾಮ್ಲಿ ಒಳಗದೀನಿ. ರೈತನ ಮಗಳಾಗಿ ಸಿಂಗಲ್ ಫ್ಯಾಮ್ಲಿಯಲ್ಲಿ ನನ್ನವ್ವ ಯಾವ ರೀತಿ ಮಾಡ್ತಾಳೆ ಅಂದರೆ ನನ್ನ ತಾಯಿ ಯಾವ ರೀತಿ ಮಾಡ್ತಾಳೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಫ್ರೆಂಡ್ಸ್. ಹಾಗೆ ನನ್ನ ತ ಗಂಡನ ಮನೆಯಲ್ಲಿ ಒಬ್ಬ ರೈತನ ಸೊಸೆಯಾಗಿ ನಾವು ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇರೋದ್ರಿಂದ ಮನೆಯಲ್ಲಿರೋರು ಆಲ್ಮೋಸ್ಟ್ ಅಲ್ಲಿ ಸಂಜೆ ಟೈಮಲ್ಲಿ ಇದಿಷ್ಟೆಲ್ಲ ರೂಟೀನ ಮುಗಿಸ್ಕೊಂಡು ಸಂಜೆ ಹೊಲಕ್ಕೆ ಹೋಗಿ ಬರುವಷ್ಟರಲ್ಲಿ ಬ್ಯಾ ಹೊಲದಿಂದ ಬಂದ ಕೂಡಲೇ ಅವ್ರ ಮುಖನ ಮುಖನ ತೊಳ್ಕೊಂಡು ದೇವ್ರ ನಮಸ್ಕಾರ ಅದು ಮುಗಿಸ್ಕೊಂಡು ಮತ್ತೆ ಸಂಜೆ ರೊಟ್ಟಿನ ಸ್ಟಾರ್ಟ್ ಮಾಡ್ಕೋತೀವಿ ರೀ. ಆದರೆ ಇದು ಸಿಂಗಲ್ ಫ್ಯಾಮ್ಲಿಯವ್ರಿಗಂತೂ ಪ್ರತಿ ಮನೆಯಲ್ಲಿ ಇದೇ ರೀತಿ ಇರ್ತದಂತ ನನ್ನ ಅನಿಸಿಕೆ ರೀ ಫ್ರೆಂಡ್ಸ. ನೀವು ಕೂಡ ಒಬ್ಬ ರೈತನ ಮಕ್ಕಳು ಅಥವಾ ಒಬ್ಬ ರೈತನ ಹೆಂಡ್ರಾಗಿದ್ರಂದ್ರೆ ಅಕಸ್ಮಾತ್ ನೀವು ಹೊಲದಲ್ಲಿನ ಕೆಲಸ ಮಾಡ್ತಿದ್ರಿ ಅಥವಾ ನಮ್ಮ ರೀತಿ ಮನೆಯೊಳಗೆ ಇರ್ತಿದ್ರಿ ಅಂದ್ರೆ ನಿಮ್ಮ ರೊಟೀನ್ ಯಾವ ರೀತಿ ಅದ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಯಾಕಂದ್ರೆ ಸೋಷಿಯಲ್ ಮೀಡಿಯಾದೊಳಗೆ ನಾ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತೀನಿ ಅಂದ್ರೆ ನನ್ನ ಜೀವನದ ಚರಿತ್ರೆನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಈಗ ನೋಡಿರಿ, ಹಿಂದಿರಲಿಲ್ಲ ಪದ್ಧತಿ ಈಗ ಸ್ಟಾರ್ಟ್ ಆಗಿದೆ ಅನ್ನೋದನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂದ್ರೆ ನಮ್ಮ ನಾದಿನಿ ಮಗ ರೀ ಫ್ರೆಂಡ್ಸ್ ಇವನು. ನಮ್ದು ಅವ್ರ ಅಜ್ಜಿ ಅಂದರೆ ಅವ್ರ ದೊಡ್ಡ ಅಜ್ಜಿ, ಅವ್ರದ್ದು ಅಪ್ಪಂದು ದೊಡ್ಡಮ್ಮ ತೀರ್ಕೊಂಡಿದ್ರು. ತೀರ್ಕೊಂಡು ಕೂಡ ಒಂದು ತಿಂಗ್ಳು ಹತ್ತತ್ರ ಒಂದು ತಿಂಗ್ಳು ಆಗ್ತಾ ಬಂತು. ಅವರಿಗೆ ಏನೋ ಒಂದಿಷ್ಟು ಮ ಕರ್ಮ ಬಂದಿತ್ತು, ರುದ್ರ ಪೂಜೆ ಅಥವಾ ಹಿಂಗೇನೇನೋ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಆ ದೈದೊಳಗೆ ಹಾಕೋದಂತಾರೆ ಫ್ರೆಂಡ್ಸ ನಮ್ಮ ಕಡೆ. ಇವತ್ತಿನ ದಿನ ಅವ್ರ ಫ್ಯಾಮ್ಲಿಗೆ ಫುಲ್ ಅಂದರೆ ನಮ್ಮ ನಾದಿನಿಗೆ, ನಮ್ಮ ನಾದಿನಿ ಮನೆಯವರು, ಹಾಗೆ ಅವಳಿಗೆ ಇನ್ನೊಬ್ಳು ಮಗಳು, ಅವ್ರ ಅತ್ತೆ, ನಾದಿನಿ ಎಷ್ಟು ಜನ ಆದರೆ ಎಲ್ಲ ಫ್ಯಾಮ್ಲಿ ಮೆಂಬರ್ಸಿಗೆ ಕೂಡ ಬಟ್ಟೆನ ತೊಗೊಂಡು ಹೋಗಿದ್ದರು ಫ್ರೆಂಡ್ಸ್. ಆದರೆ ಇವನು ನೋಡಿದರೆ ಚಿನ್ನನ ಸ್ಕೂಲ್ ಕೂಡ ತುಂಬ ದಿನಗಳಿಂದ ಮಿಸ್ ಆಗಿತ್ತು. ಈಗಷ್ಟೇ ಮತ್ತೆ ಅವ್ರು ಪುಣಾಕ್ ಬಂದು ರಿಟರ್ನ್ ಅವ್ನ ಸ್ಕೂಲಿಗೆ ಹೋಗ್ತಾ ಇದ್ದ. ಇವ್ನಿಗೆ ಕರ್ಕೊಂಡು ನಾವು ಮತ್ತೆ ರಿಟರ್ನ್ ಹೋಗಿದ್ರೆ ಸ್ಕೂಲ್ನು ಹಾಳಾಗುತ್ತೆ, ಆದರೆ ಮತ್ತೆ ರಿಟರ್ನ್ ಅವನು ಬರ್ಲಕ್ಕ ವಲ್ಲ ಅನ್ನಂದ್ರೆ ಹೆಂಗೆ ಮಾಡಬೇಕು ಅಂತೇಳಿ ಆ ವಿಚಾರ ಮಾಡಿ ಅತ್ತೆ ಮಾಮ ಕೂಡ ಅವನನ್ನು ಬಿಟ್ಟು ನಮ್ಮ ನಾದಿನಿಗೆ ಮನೆಗೆ ಹೋಗ್ಯಾರ ಫ್ರೆಂಡ್ಸ್. ಅಂದರೆ ಈ ಸತ್ತ ಟೈಮ್ದಾಗ ಮಾಡುವಂಥ ಒಂದು ಪದ್ಧತಿ ರೀ. ಮೊದಲೆಲ್ಲ ಇರಲಿಲ್ಲ ಅಂತ ಹಿರಿಯರು ಹೇಳ್ತಿದ್ರು ಫ್ರೆಂಡ್ಸ್. ಆ ಟೈಮಿಂದ ನಮಗೆ ಗೊತ್ತಿರಲಿಲ್ಲ. ಮೊದಲೆಲ್ಲ ಏನು ಸುಮ್ಮನೆ ಒಂದು ದೈದ ಹಾಕ್ಕೊಳ್ಳೋದು ಅಂದ್ರೆ ಅವೇನೇನು ಪೂಜೆ ಕಾರ್ಯಕ್ರಮನ ಮಾಡಿ ಮುಗಿಸ್ಕೋತಿದ್ರು. ಆದರೆ ಇತ್ತೀಚೆಗಂತೂ ಹೆಚ್ಚಾಗ್ತಿದೆ ರೀ ಫ್ರೆಂಡ್ಸ್. ಅಕಸ್ಮಾತ್ ಮನೆಯಲ್ಲಿ ಸತ್ತಿರ್ತಾರೆ ಅವ್ರನ್ನ ಒಯ್ದು ಅವ್ರದ್ದು ಅಂತ್ಯ ಸಂಸ್ಕಾರನ ಮುಗಿಸ್ಕೊಂಡು ಬಂದ ಕೂಡಲೇ ಪ್ರತಿನಿತ್ಯ ಕೂಡ ಏನಾದರೂ ಒಂದು ಹೆಚ್ಚೆಚ್ಚಿಗೆ ಕಾರ್ಯಕ್ರಮಗಳು ಈ ರೀತಿ ದೈದ ಹಾಕೋ ಟೈಮ್ದಾಗ ಒಂದು ಬಟ್ಟೆ, ಹೊಸ ಬಟ್ಟೆ ಮಾಡೋದಾಗಿರ್ಬೋದು, ಹೊಸ ಇದನ್ನು ಮಾಡೋದಾಗಿರ್ಬೋದು ಇತ್ತೀಚೆಗಟ್ಟೆ ಸ್ಟಾರ್ಟ್ ಆಗ್ಯವು. ಮೊದಲು ಇರಲಿಲ್ಲ ಅಂತ ಹೇಳಿದ್ದು ನಾವು ಕೂಡ ಕೇಳಿದ್ದುಂಟು ಫ್ರೆಂಡ್ಸ್. ಅಂದರೆ ಈಗ ಸದ್ಯ ಕಾಲ ಯಾವ ರೀತಿ ಅದ, ಜನ ಹೆಂಗೆ ಮಾಡ್ಲಕತ್ತದ ಹಂಗೆ ಜನ ಸಂಗಟ ನಾವು ಅದೇ ಪದ್ಧತಿನ ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಇವತ್ತು ನಮ್ಮ ಚಿನ್ನುಗ ಕರ್ಕೊಂಡು ಹೋಗ್ಲಾರ್ದ ಸಲುವಾಗಿ ಅಲ್ಲೆಲ್ಲ ಜನ ಅಂದ್ರಂತ್ರಿ ಫ್ರೆಂಡ್ಸ, ಇಲ್ಲ ಅವನು ಮನೆ ಮೊಮ್ಮಗದನ, ಅವನಿಗೆ ಕೂಡ ಹೊಸ ಬಟ್ಟೆ ಮಾಡಬೇಕು ಅಂಥೇಳಿ. ಅದ್ರ ಸಲುವಾಗಿ ನಮ್ಮ ಅತ್ತೆ ಕೂಡ ಫೋನ್ ಮಾಡಿ ಹೇಳಿದ್ರೆ ಅವನಿಗೆ ಅಲ್ಲೇ ಬಟ್ಟೆ ಮೈ ಮ್ಯಾಗಿನ ಬಟ್ಟೆನ ಕಳಿಸಿ ಬೇರೆ ಬಟ್ಟೆನ ಉಡ್ ಹೊಸ ಬಟ್ಟೆ ತಂದು ಅವನಿಗೆ ಉಡಿಸ್ರಿ ಅಂಥೇಳಿ. ಅದ್ರ ಸಲುವಾಗಿ ನಾವು ಕೂಡ ಇವತ್ತು ನಮ್ಮ ಚಿನ್ನುಗ ಬಟ್ಟೆನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಅವನು ಕೂಡ ತುಂಬಾ ಖುಷಿಯಾಗಿದ್ದ, ನನ್ಗೆ ಯಾಕೆ ಮಾಡಕತ್ತೀರಿ ಮಾಮಿ ಅಂತೇಳಿ. ಯಾಕಂದ್ರೆ ಅವನಿಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ, ನಮ್ಮ ಅತ್ತೆ ಅವ್ರ ಊರಿಗೆ ಹೋಗಿದ್ದು ಗೊತ್ತಿಲ್ಲ. ಯಾಕಂದ್ರೆ ಗೊತ್ತಾದರೆ ಅವನು ಸುಮ್ಮನೆ ಹೋಗಿಬಿಡ್ತಾನೆ, ಮತ್ತು ಸ್ಕೂಲ್ ಸುಟ್ಟಿ ಆಗಿಬಿಡ್ತಾವೆ. ಹೀಗೆ ಮೊದಲೇ ಒಂದು ತಿಂಗಳಷ್ಟೇ ಅವನು ಸ್ಕೂಲ್ ಗ್ಯಾಪ್ ಆಗಿದ್ದು, ಅವನ ವಿದ್ಯಾಭ್ಯಾಸಕ್ಕೆ ಮತ್ತೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಮನೆ ಒಳಗನೆ ಇವತ್ತು ಈ ಪದ್ಧತಿನ ಮಾಡ್ಕೊಂಡೇವ್ರಿ ಫ್ರೆಂಡ್ಸ. ನಿಮ್ಮ ಕಡೆ ಕೂಡ ಈ ರೀತಿ ಮಾಡ್ತಿದ್ರ ಅಥವಾ ಮೊದಲಿತ್ತು ಈಗಲೂ ಕೂಡ ಮಾಡ್ತೀವಿ ಅನ್ನೋದಾದರೆ, ಅಥವಾ ಮೊದಲು ಇರಲಿಲ್ಲ ಈಗಷ್ಟೇ ನಾವು ಕೂಡ ಮಾಡ್ತಿದ್ದೀವಿ ಅನ್ನೋದಾದರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಅವನಿಗೆಲ್ಲ ಬಟ್ಟೆನಾದ ಹಾಕ ಮಾಡಿ ಹಾಗೆ ದೇವ್ರಿಗೆ ನಮಸ್ಕಾರ ಮಾಡಿಸಿ ಒಂದು ಸ್ವಲ್ಪ ಸಕ್ಕರೆನ ಹಾಕಿ ಸ್ವೀಟ್ನ ಕೊಟ್ಟು ಬಟ್ಟೆ ಮಾಡೋದು ಕೂಡಲೇ ಈ ರೀತಿ ಮಾಡೋ ಪದ್ಧತಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗು ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹಾಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.